ಮಳೆಯ ಕೊರತೆಯಿಂದಾಗಿ ಬಹುತೇಕ ರೈತರ ಜಮೀನುಗಳು ಪಾಳು ಬೀಳುತ್ತಿವೆ, ಇರುವಂತಹ ಬೆಳೆಗಳು ಸಹ ಒಣಗುತ್ತಿವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜಾನಪದ ಸಂಪ್ರದಾಯದ ಪ್ರಕಾರ ಬಹುತೇಕ ಕಡೆ ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಮಳೆರಾಯನ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಯ ಯಾಚೇನಹಳ್ಳಿ ಗ್ರಾಮದಲ್ಲಿರುವಂತಹ ವಾತ್ಸಲ್ಯ ಪ್ರೌಢಶಾಲೆ, ಶ್ರೀ ನಾದಾನಂದನಾಥ ಸ್ವಾಮೀಜಿ ಪಿ ಯು ಕಾಲೇಜು ಹಾಗೂ ರಾಮಕೃಷ್ಣ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಮತ್ತು ಕೆಲವು ಗ್ರಾಮಸ್ಥರು ಒಗ್ಗೂಡಿ ಮಳೆರಾಯನ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಹೌದು, ನೀವೆಲ್ಲ ಸಾಮಾನ್ಯವಾಗಿ ಸಣ್ಣದ್ರಿಂದಲೂ ನೋಡಿಕೊಂಡು ಕೇಳಿಕೊಂಡು ಬಂದಿರ್ತೀರಿ. ಮಳೆ ಇಲ್ಲದಂಥ ಸಂದರ್ಭದಲ್ಲಿ ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ ಎನ್ನುವಂಥದ್ದು ಒಂದು ಜನಜನಿತವಾದಂತಹ ಹಾಡು. ಈ ಹಾಡನ್ನ ಹಾಡುವ ಮೂಲಕ ಒಂದು ಸಣ್ಣ ಮಕ್ಕಳ ಮೇಲೆ, ಅವರ ತಲೆಯ ಮೇಲೆ ಒಂದು ಮಣ್ಣಿನ ಮೂರ್ತಿಯನ್ನ, ಅಂದರೆ ಮಳೆರಾಯನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಆತನಿಗೆ ಮತ್ತು ಮಣ್ಣಿನ ಮೂರ್ತಿಗೆ ನೀರನ್ನು ಹುಯ್ಯುವ ಮೂಲಕ ಪೂಜೆಯನ್ನ ಮಾಡುವ ಮೂಲಕ ಬಹಳ ವಿಶೇಷವಾಗಿ ಕಪ್ಪೆಗಳಿಗೆ ಮದುವೆಯನ್ನ ಮಾಡಿಸುವ ಅಥವಾ ಪೂಜೆಯನ್ನು ಮಾಡುವಂತಹ ಸಂಪ್ರದಾಯವನ್ನ ಯಾಚೇನಹಳ್ಳಿ ಗ್ರಾಮಸ್ಥರು ಮತ್ತು ಶಾಲಾ ಮಕ್ಕಳು ಬೇಸಿಗೆಯ ಶಿಬಿರದ ಪ್ರಯುಕ್ತ ಮಾಡ್ಕೊ ಮಾಡಿದ್ದಾರೆ. ಬನ್ನಿ, ಅವರು ಯಾವ ರೀತಿ ಪೂಜೆಯನ್ನ ಮಾಡಿದ್ದಾರೆ, ಮಳೆರಾಯನನ್ನ ಹೇಗೆಲ್ಲ ಪ್ರಾರ್ಥನೆ ಮಾಡಿದ್ದಾರೆ, ಕಪ್ಪೆಗಳಿಗೆ ಹೇಗೆ ಪೂಜೆ ಮಾಡಿದ್ದಾರೆ, ಇದರ ಹಿಂದಿನ ಗುಟ್ಟೇನು ಎಂಬುದನ್ನ ಆ ವಿಡಿಯೋ ಮೂಲಕ ತಿಳಿದುಕೊಂಡು ಬರೋಣ.
ಎಲ್ಲ ಕೈ ಮುಗಿ ನಿಂತ್ಕೊಂಡು ಎಲ್ಲ ಕೈ ಮುಗಿರಮ್ಮ. ವಾ ಹೇಳ್ಕೊಡ್ಬೇಕಾ ಕೈ ಮುಗೀರಿ ಅಂತ? ಎಲ್ಲ ಕೈ ಮುಗಿಬೇಕು.
ಉಯ್ಯೋ ಉಯ್ಯೋ ಮಳೆರಾಯ,
ಹಾ ಹೇಳಿ ಈಗ ಹಾಡ.
ಬಾರ ಬಾರ ಮಳೆರಾಯ,
ಹಾಕಿ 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 ಎಲ್ಲ ಹೂವಿನಾರ ಹಾಕಂಗ ಹಾಕ್ರಿ, ಹೂ ಹಾಕ್ರಿ.
ಧನಲಕ್ಷ್ಮಿಗೆ.
ಸ್ವಲ್ಪ ಹೂ ಹಾಕಿ ಮ್ಯಾಮ್.
ಕಪ್ಪೆನೂ ಊಟ ಮಾಡುತ್ತೆ ಅಲ್ವಾ?
ಅರ್ಶಿನ ಹಾಕಿ.